ಸುರ್ಜೇವಾಲ ನಮ್ಮನ್ನ ಕರೆದಿದ್ರು, ಅಭಿಪ್ರಾಯ ಕೇಳಿದ್ರು, ನಾನು ಅಭಿಪ್ರಾಯಗಳನ್ನು ಹೇಳಿದ್ದೇನೆ. ಕ್ಷೇತ್ರದ ಅನುದಾನದ ಬಗ್ಗೆ ಹೇಳಿದ್ದೇನೆ. ಮುಂದೆ ಸಿಗಬಹುದು ಗೊತ್ತಿಲ್ಲ, ಮುಂದೆ ಸಿಗುತ್ತೆ ಎನ್ನುವ ವಿಶ್ವಾಸ ಇದೆ. ಉಸ್ತುವಾರಿ ಸುರ್ಜೇವಾಲ ಸಭೆ ಬಗ್ಗೆ ಶಾಸಕ ಗವಿಯಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 3,000ರಿಂದ 4,000 ಮನೆಗಳಾಗಬೇಕು, ಶುಗರ್ ಫ್ಯಾಕ್ಟರಿ ಆಗಬೇಕು, ಮೂಲಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು. ಸಚಿವ ಸ್ಥಾನದ ಆಸೆ ಇದೆ, ಕೊಟ್ಟರೆ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ. ಸುರ್ಜೇವಾಲ ಅವರ ಮುಂದೆ ನಾನೇನೂ ಬೇಡಿಕೆ ಇಟ್ಟಿಲ್ಲ, ಸಿಎಂ ಮತ್ತು DK Shivu ತೀರ್ಮಾನ ಮಾಡಬೇಕು ಅಂತ ಹೇಳಿ ಶಾಸಕ ಗವಿಯಪ್ಪ ಹೇಳಿದ್ದಾರೆ.
ನಮ್ಮ ಕ್ಷೇತ್ರದ ಬಗ್ಗೆನೇ ಅವರು ಏನೇನು ಡೆವಲಪ್ಮೆಂಟ್ಸ್ ಮಾಡಿದಿರಿ, ಪ್ಲಸ್ ಏನೇನು ಡೆವಲಪ್ಮೆಂಟ್ಸ್ ಆಗೋದಿದೆ ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳ್ಬಿಟ್ಟು ನಮಗೆ ಕೇಳಿದ್ರು. ಹಾಗಾಗಿ ನಾವು ಸುರ್ಜೇವಾಲಾ ಸಾಹೇಬ್ರ ಜೊತೆಗೆ ನಮ್ಮ ಕ್ಷೇತ್ರದ ಬಗ್ಗೆನೇ ನಾವು ಎಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆನೇ ನಾವು ಮಾತಾಡಿದ್ವಿ ಸರ್. ಅದೇ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಸ್ವಲ್ಪ ನಮಗೆ ಫಂಡ್ಸ್ದು ಸ್ವಲ್ಪ ಕೊರತೆ ಇದೆ, ಅದ್ರ ಬಗ್ಗೆ ಹೇಳಿದ್ದೀವಿ. ಯಾಕಂದರೆ ಇನ್ಫ್ರಾಸ್ಟ್ರಕ್ಚರು ಭಾಳಷ್ಟು ಬೇಕಾಗಿತ್ತು ನಮಗೆ. ಡಿಸ್ಟ್ರಿಕ್ಟ್ ಆಫೀಸ್ ಆಗಲಿ, ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್ ಆಗಲಿ, ಮತ್ತು ಒಂದು 67 ಇಲಾಖೆಗಳಿಗೆಲ್ಲ ಆಫೀಸ್ಗಳು ಬೇಕಾಗಿತ್ತು. ಒಂದು 2,000ರಿಂದ 3,000ರಿಂದ 4,000 ಮನೆಗಳು ಬೇಕಾಗಿದೆ. ಹಾಗಾಗಿ ಹೊಸ ಜಿಲ್ಲೆ ಆಗಿರೋದ್ರಿಂದ ಬರೀ ಒಂದು 2 ವರ್ಷ ಆಗಿದೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗಿತ್ತು. ಶುಗರ್ ಫ್ಯಾಕ್ಟ್ರಿದು ನಾವು ಅದೇ ಒಂದು 75 ಏಕರ್ಸ್, 75 ಎಕರೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಕಾಳಘಟ್ಟನಲ್ಲಿ. ಸೊ ಅದನ್ನು ನೋಟಿಫೈ ಮಾಡಿಸಿ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಒಂದು 4-5 ಜನ ಶುಗರ್ ಫ್ಯಾಕ್ಟ್ರಿಯವ್ರನ್ನ ಕರೆಸ್ಬಿಟ್ಟು ಯಾರು ರೆಡಿ ಇದ್ದಾರೆ ನೋಡಿಕೊಂಡು ಅವ್ರನ್ನಿಂದ ಶುಗರ್ ಫ್ಯಾಕ್ಟ್ರಿ ಕಟ್ಸೋಣ ಅಂತ ಹೇಳ್ಬಿಟ್ಟು, ಯಾವುದೋ ಲೋಕಲ್ ರಾಜಕೀಯ ಬೇಡ, ನಾನು ಹಾಕೋದಾಗಲಿ ಇನ್ನೊಬ್ಬರು ಹಾಕೋದಾಗಲಿ, ಶುಗರ್ ಫ್ಯಾಕ್ಟ್ರಿನಲ್ಲಿ ರಾಜಕೀಯ ಇಲ್ದಂಗೆ ಮಾಡಬೇಕನ್ನೋದೊಂದು ಉದ್ದೇಶ ಇಟ್ಕೊಂಡೆ ನಾನು ಮಾಡ್ತಾಯಿದ್ದೀನಿ.
ಡಿಲೇ ಆಗ್ತಾ ಇದೆ ಸರ್, ಏನಂತ ಸರ್?
ಇಲ್ಲ, ಇವಾಗ ಏನಂದರೆ ಲ್ಯಾಂಡದೊಂದು ನೋಟಿಫಿಕೇಷನ್ ಒಂದು 75 ಏಕರ್ಸ್. ಯಾಕಂದರೆ ಎಲ್ಲ ರೈತರಿಗೆ ಟ್ರಾನ್ಸ್ಪೋರ್ಟೇಷನ್ ಭಾಳ ಇಂಪಾರ್ಟೆಂಟ್. ಇವಾಗ 650ರಿಂದ 700 ರೂಪಾಯಿ ಏನು ಬಾಡಿಗೆ ಹೋಗ್ತಾ ಇದೆ, ಅದೇ ಎತ್ತಿನ ಬಂಡಿನಿಂದ ಅಲ್ಲಿ 8,000ರಿಂದ 10,000 ಎತ್ತಿನ ಬಂಡಿಗಳು ಇಂದ ಅಷ್ಟು ಕುಟುಂಬಗಳಿಗೆಲ್ಲ ಒಂದು ಜೀವನ ಆಗುತ್ತೆ. ವರ್ಷಕ್ಕೆ ಒಂದೊಂದು ಕುಟುಂಬ ಏನಿಲ್ಲ ಅಂದರೆ ಒಂದು 1 ಲಕ್ಷ, 1,20,000 ರೂಪಾಯಿ ದುಡಿಮೆ ಆಗುತ್ತೆ. ಹಾಗಾಗಿ ಅದನ್ನು.